ಪೊರೆ ಥರ ಆಗತ್ತೆ, ಹಾಗೆ ಇನ್ನೂ ಡ್ರೈ ಆಗಿಬಿಡತ್ತೆ. ಹಾಗೆ
ಅದು ನಾವು ಹೊರಗಡೆ ತರೋ ತನಕದು ಬೇಗ ಗಟ್ಟಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಫ್ರಿಜ್ಜಲ್ಲಿ ಇಡಬೇಕಂತನೂ ಇಲ್ಲ.
ಇಟ್ಕೊಂಡ್ರೆ ಆಗುತ್ತೆ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನು ಗೊತ್ತಾ? ಚಳಿಗಾಲದಲ್ಲಿ ಬರುವಂತಹ ಸ್ಕಿನ್ ಪ್ರಾಬ್ಲಮ್ಗೆ ನಾನೊಂದು homemade ಕ್ರೀಮನ್ನು ಮಾಡಿದ್ದೀನಿ. ಅದು ಯಾವ ಪ್ರಾಬ್ಲಮ್ ಅಂದರೆ, ಚಳಿಗಾಲದಲ್ಲಿ ಏನು ಸಾಧಾರಣವಾಗಿ ತುಟಿ ಒಡೆಯೋದು, ಹಿಮ್ಮಡಿ ಒಡೆಯೋದು ಎಲ್ಲ ಬರುತ್ತೆ ಅಲ್ವಾ? ಅದು ಎರಡಕ್ಕೂ ಅಲ್ಲ ನಾನು ಇವತ್ತು ತಂದಿರೋದು. ಕೆಲವೊಬ್ಬರಿಗೆ ಏನಾಗತ್ತೆ ಗೊತ್ತಾ, ಡ್ರೈ ಸ್ಕಿನ್ ಅವರಿಗೆ ಅಂತೂ ಇದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಪ್ರತಿ ವರ್ಷವೂ ಬರುತ್ತೆ. ಏನಾಗತ್ತೆ, ಅವ್ರದ್ದು ಸ್ಕಿನ್ನಲ್ಲಿ ಏನಾಗುತ್ತೆ, ಹಾವಿಂದು ಪೊರೆ ಥರ ಆಗತ್ತೆ. ಹಾಗೆ ಅದು ಕ್ರಮೇಣ ತುರಿಕೆ ಸ್ಟಾರ್ಟ್ ಆಗುತ್ತೆ. ತುರಿಕೆ ಸ್ಟಾರ್ಟಾಗಿ ಕ್ರಮೇಣ BLOOD ಹೊರಗಡೆ ಬರುತ್ತೆ. ಈ ರೀತಿ ಸ್ಟಾರ್ಟ್ ಆಗುತ್ತೆ ಅದು ಫುಲ್ ಡ್ರೈ ಸ್ಕಿನ್ ಅವರಿಗೆ. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ, ತುಟಿ ಒಡೆಯೋದಿರೋದು, ಹಿಮ್ಮಡಿ ಒಡೆಯೋದು, ಈ ರೀತಿ ಏನೋ ನೂರಾರು ಕಾರಣ ಇರತ್ತೆ ಅಲ್ವಾ? ಅದು ಏನು ಗೊತ್ತಾ, ನಾವು ಎಷ್ಟೇ ನೀರು ಕುಡಿದ್ರೂ ಕೂಡ ಕಡಿಮೆ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಆದರೆ ಏನು ಗೊತ್ತಾ, ನಾವು ಅದಕ್ಕೆ ಕೆಲವೊಂದು ನಾವು ಈ ರೀತಿ ಕ್ರೀಮೆಲ್ಲ ಅಪ್ಲೈ ಮಾಡಿದಾಗ ಅದನ್ನು ದೂರ ಮಾಡ್ಕೋಬೋದು. ಇವತ್ತು homemade ಕ್ರೀಮನ್ನು ನಾನು ರೆಡಿ ಮಾಡ್ತೀನಿ. ಏನು ಗೊತ್ತಾ, ವ್ಯಾಸ್ಲಿನನ್ನು ಬಳಸಿ ಒಂದು ಕ್ರೀಮ್ ಮಾಡ್ತೀನಿ. ಬರೀ ವ್ಯಾಸ್ಲಿನನ್ನು ಕಾಲಿನ ಹಿಮ್ಮಡಿಗೆ ಯೂಸ್ ಮಾಡ್ತಾರಲ್ವ, ಅದು ಕ್ರಮೇಣ ಕಡಿಮೆ ಆಗುತ್ತೆ. ಕಾಲಿನ ಹಿಮ್ಮಡಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಹಾಗೆ ತುಟಿಗೂ ಯೂಸ್ ಮಾಡ್ತಾರೆ, ಅದು ತಪ್ಪು, ಓಕೆನಾ? ಬರೀ ವ್ಯಾಸ್ಲಿನ್ ತುಟಿಗೆ ಹಚ್ಚೋದ್ರಿಂದ ಏನಾಗುತ್ತೆ, ತುಟಿ ಬೇಗ ಕಡಿಮೆ ಆಗಲ್ಲ, ಅಂದರೆ ಸೀಳೆಲ್ಲ ಬಂದಿರೋದು ಹೋಗಲ್ಲ, ಇನ್ನೂ ಒಂದು ರೀತಿ ಆಗುತ್ತೆ, ಓಕೆನಾ? ಇದಕ್ಕೆ ನಾನು 2-3 ವಸ್ತು ಬಳಸಿ ಒಂದು ಕ್ರೀಮ್ ರೆಡಿ ಮಾಡ್ತೀನಿ. ನಮ್ಮ ಸ್ಕಿನ್ನು ಕೂಡ ತುಂಬ ಸಾಫ್ಟಾಗಿ ಇರುತ್ತೆ, ಓಕೆನಾ? ಇಡೀ ಬಾಡಿಗೂ ಕೂಡ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಅದು ಯಾವ ರೀತಿ ಅಂತಲೂ ನಾನು ಹೇಳ್ತೀನಿ. ಹಾಗೆ ನಾವು ಇದು ಬರೀ ವ್ಯಾಸ್ಲಿನನ್ನೇ ಇಡೀ ಬಾಡಿಗೆ ಹಚ್ಚಿದರೆ ನಮಗೇನಾಗುತ್ತೆ, ಅದು ಕಡಿಮೆ ಆಗಲ್ಲ, ಓಕೆನಾ? ಅದ್ರ ಜೊತೆ ವಸ್ತು ಸೇರಿಸಲೇಬೇಕು, ಓಕೆನಾ? ಕೊಬ್ಬರಿ ಎಣ್ಣೆಯನ್ನು ಇಟ್ಕೊತಾರಲ್ವ, ಬರೀ ಕೊಬ್ಬರಿ ಎಣ್ಣೆಯಿಂದನೂ ಆಗಲ್ಲ, ಓಕೆನಾ? ನಾನಿವತ್ತು ಒಂದು ಒಳ್ಳೆಯ homemade ಕ್ರೀಮ್ ರೆಡಿ ಮಾಡ್ತೀನಿ. ಇದು ಏನು ಗೊತ್ತಾ, ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಲೂ ಹೇಳ್ತೀನಿ. ಹಾಗೆ ಏನು ಗೊತ್ತಾ, ನಾವು ಯಾವುದಾದ್ರೂ ಸೋಪನ್ನು ಬಳಸ್ತೀವಿ ಅಲ್ವಾ, ಅದು ನಮ್ಮ ಬಾಡಿ ಏನಾಗುತ್ತೆ, ಇನ್ನೂ ಡ್ರೈ ಆಗಿಬಿಡತ್ತೆ. ಹಾಗೆ ಇನ್ನೂ ಏನಾದರೂ ಒಂದು ಪೌಡ್ರೆಲ್ಲ ತಂದು homemade ಕ್ರೀಮೆಲ್ಲ ಮಾಡಿ ಅಪ್ಲೈ ಮಾಡ್ಕೋತೀವಿ ಅಲ್ವಾ, ಡ್ರೈ ಸ್ಕಿನ್ನವರಿಗೂ ಇನ್ನೂ ಡ್ರೈ ಆಗಿ ಸ್ಕಿನ್ನೆಲ್ಲ ಇನ್ನೂ ಒಡೆದೋಗೋ ಚಾನ್ಸು ಇರುತ್ತೆ ಅಲ್ವಾ. ಅದರಲ್ಲೆಲ್ಲ ತುಂಬ ಡ್ರೈ ಆಗುವಂಥದ್ದು ಇರುತ್ತೆ. ಆದರೆ ಇವತ್ತು ನಾನು ಮಾಡಿರೋದು ನಮ್ಮ ಸ್ಕಿನ್ನು ತುಂಬ ಡ್ರೈ ಆಗಲ್ಲ, ತುಂಬ ಸಾಫ್ಟಾಗೇ ಇರುತ್ತೆ. ಅಂದರೆ ನೀರಿನ ಅಂಶ ಇರಬೇಕು ತುಂಬ ಸ್ಕಿನ್ ಮೇಲೆ ಆ ರೀತಿ, ಓಕೆನಾ? ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ, ಓಕೆನಾ? ನಾನು ಯಾವ ರೀತಿ ಅಪ್ಲೈ ಮಾಡೋದು ಅಂತಲೂ ಹೇಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು, ಓಕೆನಾ? ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ಹಾಕ್ಬೋದು. ಬನ್ನಿ.
ಒಂದು ಬೌಲನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ವ್ಯಾಸ್ಲಿನನ್ನು 1 ಟೇಬಲ್ ಸ್ಪೂನನ್ನು ಹಾಕ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಮಾಡಬೇಕು ಅಂದರೆ 2 ಟೇಬಲ್ ಸ್ಪೂನನ್ನು ಹಾಕ್ಕೊಳ್ಳಿ. ಹಾಗೆ ಇದು ಕರಗಬೇಕು, ಓಕೆನಾ? ಅದಕ್ಕೆ ಒಂದು ತೋಪಲ್ಲಿ ನೀರು ಹಾಕಿ ಅದು ಬಿಸಿ ಆದ ನಂತರ ಅದ್ರ ಮೇಲೆ ಇಡ್ತಾ ಇದ್ದೀನಿ. ಆವಾಗ ಅದು ಕರಗತ್ತೆ. ಈ ರೀತಿ ಕರಗಿಸ್ಕೊಂಡ್ರೆ ನಾನು ಇನ್ನೂ ಒಂದೆರಡು ವಸ್ತು ಹಾಕಬೇಕಲ್ವ, ಸರಿಯಾಗಿ ಮಿಕ್ಸ್ ಆಗತ್ತೆ. ಅದಕ್ಕೆ ನಾನು ಬಿಸಿ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಅದು ಸರಿಯಾಗಿ ಬೇಗ ಮಿಕ್ಸ್ ಆಗಲ್ಲ, ಓಕೆನಾ? ನೋಡಿ ಹೇಗೆ ಕರಗ್ತಾ ಇದೆ ಅಲ್ವಾ. ಇದು ನಮಗೇನು ಬೇಗ ಕರಗ್ತು ನಿಜ, ಆದರೆ ಏನು ಅದು ನಾವು ಹೊರಗಡೆ ತರೋ ತನಕ ಅದು ಬೇಗ ಗಟ್ಟಿಯಾಗಿಬಿಡತ್ತೆ. ಅಷ್ಟರಲ್ಲೇ ನಾವೀಗ ಬೇಗ ಇನ್ನೊಂದು ವಸ್ತುವನ್ನು ರೆಡಿ ಇಟ್ಕೋಬೇಕು ಹಾಕಲಿಕ್ಕೆ. ಹಾಗೆ ನೋಡಿ, ನಾನು ತಿರುಗಿಸ್ತಾನೇ ಇದ್ದೀನಿ ಗಟ್ಟಿ ಆಗಬಾರ್ದು ಅಂತ. ಈಗ ಅಲೋವೆರಾ ಜೆಲ್ಲನ್ನು ಸೇರಿಸ್ಬೇಕು. ನೀವೇನಾದರೂ ಅಲೋವೆರಾ ಜೆಲ್ ಹಾಕೋದಿದ್ರೆ ಮಾರ್ಕೆಟಿಂದ ತಂದಿರೋದನ್ನೇ ಹಾಕಿ, ಮನೇಲೇ ಬೆಳೆದಿರೋದು ಬೇಡ, ಓಕೆನಾ? 2 ಟೇಬಲ್ ಸ್ಪೂನ್ ಅಲೋವೆರಾ ಜೆಲ್ಲನ್ನು ಹಾಕ್ತೀನಿ. ನಿಮ್ಮಲ್ಲಿ ಯಾವುದು ಇದೆ ಅದನ್ನೇ ನೀವು ಹಾಕಿ, ಒಟ್ಟಾರೆ ಅಲೋವೆರಾ ಜೆಲ್ ಆಗಿರಬೇಕು. ಇದು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸನ್ನು ಕೊಡಬೇಕು. ಸರಿಯಾಗಿ ಮಿಕ್ಸ್ ಆಯಿತು. ಇದು ಮಿಕ್ಸ್ ಆದ ನಂತರ ಏನಾಗುತ್ತೆ, ಅಷ್ಟು ಗಟ್ಟಿ ಆಗಲ್ಲ ಅಲೋವೆರಾ ಜೆಲ್ ಹಾಕಿದ ನಂತರ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಇಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನೂ ಕೂಡ 2 ಟೇಬಲ್ ಸ್ಪೂನ್ ಬೇಕು, ಓಕೆನಾ? ನೀವು 2 ಟೇಬಲ್ ಸ್ಪೂನ್ ಹಾಕಿ ವ್ಯಾಸ್ಲಿನ್ ಹಾಕಿ ರೆಡಿ ಮಾಡೋದಿದ್ರೆ 4 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ, 4 ಟೇಬಲ್ ಸ್ಪೂನ್ ಅಲೋವೆರಾ ಜೆಲ್ಲನ್ನು ಹಾಕಬೇಕಾಗತ್ತೆ. ವಿಟಮಿನ್ ಇ ಕ್ಯಾಪ್ಸೂಲನ್ನು ಇಟ್ಕೊಂಡಿದ್ದೀನಿ, ಇದನ್ನು ಒಂದು ಹಾಕ್ತೀನಿ, ಓಕೆನಾ? ಒಂದು ಹಾಕಿದರೆ ಸಾಕಾಗತ್ತೆ. ಇವೆಲ್ಲ ಹಾಕಿದಾಗ ಏನಾಗುತ್ತೆ ಗೊತ್ತಾ, ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಇರುತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ ಇದೆಯಲ್ವಾ, ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲೋವೆರಾ ಜೆಲ್ಲು ಇವೆಲ್ಲ ನಮ್ಮ ಸ್ಕಿನ್ನಿಗೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಇದೆಲ್ಲ ನಮ್ಮ ಸ್ಕಿನ್ನಿನ ಆರೈಕೆ ಆಗಿರುತ್ತೆ, ಓಕೆನಾ? ಚೆನ್ನಾಗಿರುತ್ತೆ. ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸೂಲನ್ನು ಪೂರ್ತಿ ಈ ರೀತಿ ಸೂಜಿಯಿಂದ ಚುಚ್ಚಿ ಹಾಕಬೇಕು, ಅದೆಲ್ಲ ಹೊರಗಡೆ ಬರುತ್ತಲ್ವ, ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಕೊಬ್ಬರಿ ಎಣ್ಣೆ ಗೊತ್ತುಂಟಲ್ವಾ, ತುಂಬ ಕೋಲ್ಡ್ ತಂಪಲ್ವಾ. ಅಲೋವೆರಾ ಜೆಲ್ಲು, ಕೊಬ್ಬರಿ ಎಣ್ಣೆ ಇವೆಲ್ಲ ಮಿಕ್ಸ್ ಮಾಡಿ ಹಾಕಿದಾಗ ನಮ್ಮ ಸ್ಕಿನ್ನು ಡ್ರೈ ಆಗಲ್ಲ, ಸಾಫ್ಟಾಗಿ ಇರುತ್ತೆ.
ಆ ಗಾಳಿ ಹೊರಗಡೆಯಿಂದ ಬರುವಂತಹ ಗಾಳಿ ಎಲ್ಲ ಬೇಗ ತಗೊಳ್ಳಲ್ಲ, ನಮ್ಮ ಸ್ಕಿನ್ನು ಡ್ರೈ ಆಗಲ್ಲ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿರುವ ಕ್ರೀಮು ರೆಡಿ ಆಯಿತು ನೋಡಿ. 1 ಟೇಬಲ್ ಸ್ಪೂನ್ ವ್ಯಾಸ್ಲಿನಿಗೆ ಎಷ್ಟೆಲ್ಲ ಆಯ್ತಲ್ವ. ನಾನಿಲ್ಲಿ ಒಂದು ಚಿಕ್ಕ ಡಬ್ಬ ಇಟ್ಕೊಂಡಿದ್ದೀನಿ. ಈ ಡಬ್ಬದಲ್ಲಿ ಇದನ್ನು ಹಾಕ್ತೀನಿ. ಇದನ್ನು ನೀವು ಡೈಲಿ ಅಪ್ಲೈ ಮಾಡ್ಕೋಬೇಕು. ಇದು ಒಂದು ವಾರ, ಒಂದು 10 ದಿನ ಅಥವಾ 15 ದಿನ ಮಾಡ್ಬೋದು. ಇದು ಏನು ಗೊತ್ತಾ, ನಾವು ಕೇವಲ ಅಲೋವೆರಾ ಇದು ವ್ಯಾಸ್ಲಿನನ್ನೇ ಒಂದು ಅಪ್ಲೈ ಮಾಡ್ತಾ ಹೋಗ್ತೀವಿ ಅಂದರೆ ತುಂಬ ತುಂಬ ಬೇಕಾಗತ್ತಲ್ವ. ಈ ಕಾಲಿನ ಹಿಮ್ಮಡಿ ಏನಾದರೂ ಒಡೆದಾಗೆಲ್ಲ ತುಂಬ ಬೇಕಾಗತ್ತೆ. ಇದು ನೀವು ಒಂದು ಸಲ ಮಾಡಿ ನೋಡಿ. ಸ್ವಲ್ಪ ಹೇಗೆ ಮುಟ್ಟಿದರೆ ಸಾಕು, ಸ್ವಲ್ಪ ಇದ್ದರೆ ಸಾಕು, ಇಡೀ ಬಾಡಿಗೂ ನಾವು ಒಂದು ಚಿಟಿಕೆ ಇದ್ದರೂ ಸಾಕು, ಒಂದು ಕೈ ಭಾಗಕ್ಕೆ ಹಚ್ಬೋದು. ಹೀಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ಹಾಗೆ ನಮ್ಮ ಸ್ಕಿನ್ನು ಡ್ರೈ ಆಗಲ್ಲ, ನಮ್ಮ ಡ್ರೈ ಆಗೋದನ್ನು ತಡೆಗಟ್ಟತ್ತೆ. ನೋಡಿದ್ರಿ ಅಲ್ವಾ, ಈ ರೀತಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಫ್ರಿಜ್ಜಲ್ಲಿ ಇಡಬೇಕಂತನೂ ಇಲ್ಲ.
ಇಟ್ಕೊಂಡ್ರೆ ಆಗುತ್ತೆ, ಓಕೆನಾ? ನಿಮಗೆ ನಾನು ಇನ್ನೊಂದು ವಿಡಿಯೋ ಹಾಕ್ತೀನಿ, ತುಟಿಯನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತ. ಇದು ತುಟಿಗೂ ಹಾಕಿದರೂ ತೊಂದರೆ ಇಲ್ಲ, ಓಕೆನಾ? ತುಟಿಗೂ ಏನೂ ಆಗಲ್ಲ, ಚೆನ್ನಾಗಿ ಸೀಳು ಬಂದಿರೋದೆಲ್ಲ ಹೋಗತ್ತೆ, ಓಕೆನಾ? ಈ ರೀತಿ ತಗೋಬೇಕು. ಇಡೀ ನೀವೇನು ಮಾಡಬೇಕು ಗೊತ್ತಾ, ಇದನ್ನು ನೀವು ಸ್ನಾನ ಮಾಡಿ ಹೊರಗಡೆ ಬರ್ತೀರಿ ಅಲ್ವಾ, ಸ್ನಾನ ಆದ ನಂತರ ನೀರೆಲ್ಲ ಒರೆಸ್ಕೊಳ್ತೀರಿ ಅಲ್ವಾ, ಒರೆಸಿದ ತಕ್ಷಣವೇ ನೀವು ಇದನ್ನು ಅಪ್ಲೈ ಮಾಡಬೇಕು. ನಿಮ್ಗೆ ಎಲ್ಲೆಲ್ಲಿ ತುರಿಕೆ ಆಗ್ತಾ ಇದೆ ಅಂದರೆ ಬಿರುಕು ಬಂದಿದೆ ಅಂತ ಅಲ್ಲಲ್ಲಿ ನೀವು ಈ ರೀತಿ ಜಸ್ಟ್ ಹೀಗೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು, ಓಕೆನಾ? ಸ್ನಾನ ಆದ ನಂತರ ಒಂದು ಸಲ ನೀವು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಫೇಸಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ, ಕಾಲಿಗಿರ್ಬೋದು, ಕೈಗಿರ್ಬೋದು, ಬೆನ್ನಿಗಿರ್ಬೋದು. ಬೆನ್ನು ಕೂಡ ತುರಿಕೆ ಬರುತ್ತೆ ಅಲ್ವಾ. ಬೆನ್ನೆಲ್ಲ ನೋಡಿ ಕೆಲವೊಂದು ಸಲ ಕೆಲವೊಬ್ರದ್ದು ನೋಡಿ ಹಾವಿನ ಪೊರೆ ಥರ ಕಾಣುತ್ತೆ ಅಲ್ವಾ, ಅಂಥವರಿಗೆ ಈ ರೀತಿ ನೋಡಿ. ನಾನು ಒಂದು ಸ್ವಲ್ಪ ತಗೊಂಡಿದ್ದೀನಿ ಅಲ್ವಾ, ಒಂದಿಷ್ಟು ತೊಗೊಂಡಿದ್ದೀನಿ, ನನಗೆ ಇಡೀ ಕೈಯೆಲ್ಲ ಬಂತು ಇಷ್ಟು. ನಿಮ್ಗೆ ಅನಿಸ್ಬೋದು ಹೊರಗಡೆ ಹೋಗುವಾಗೆಲ್ಲ ಒಂದು ರೀತಿ ಆಗಲ್ವಾ ಅಂತ. ನೀವು ಇದ್ರ ಮೇಲೆ ನೀವು ಹೊರಗಡೆ ಹೋಗ್ಬೋದು. ನೀವು ಹೀಗೆ ಸ್ನಾನದ ನಂತರ ಅಂದರೆ ಸ್ವಲ್ಪ ನೀರಿನ ಅಂಶ ಇರತ್ತೆ ಅಲ್ವಾ ಬಾಡಿ ಮೇಲೆ, ಆವಾಗ ಅಪ್ಲೈ ಮಾಡ್ಕೋಬೇಕು.
ಅಪ್ಲೈ ಮಾಡಿಕೊಂಡು ನೀವು ಹೊರಗಡೆ ಹೋಗುವಾಗ ನಿಮ್ಮ ಫೇಸಿಗೆ ಯಾವುದಾದ್ರೂ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ನೀವು ಏನು ಮಾಡಬೇಕು ಗೊತ್ತಾ, ರಾತ್ರಿ ನೀವು ಮಲಗುವ ಮುನ್ನ ನಿಮಗೆ ಎಲ್ಲೆಲ್ಲಿ ಸೀಳು ಬಿಟ್ಟಿದೆ, ಕೈ ಇರ್ಬೋದು, ಕೈ ಏನಾಗುತ್ತೆ ಗೊತ್ತಾ, ಈ ತುದಿ ಬೆರಳೆಲ್ಲ ಕೆಲವೊಬ್ಬರಿಗೆ ಗಟ್ಟಿ ಗಟ್ಟಿ ಆಗುತ್ತಲ್ವ, ಅದಕ್ಕೂ ಬರುತ್ತೆ, ಓಕೆನಾ. ನೀವು ಸ್ವಲ್ಪ ಈ ರೀತಿ ಹೀಗೆ ಅಪ್ಲೈ ಮಾಡಿಕೊಳ್ಳಿ. ಹಾಗೆ ನೀವು ರಾತ್ರಿ ಮಲಗುವ ಮುನ್ನ ಈ ರೀತಿ ನೀವು ಒಂದು ಸ್ವಲ್ಪ ತಗೊಂಡ್ರೆ ಆಯಿತು. ನೋಡಿ, ನಾನೀಗ ಇಷ್ಟು ತೊಗೊಂಡಿದ್ದೀನಿ ಅಲ್ವಾ, ಮತ್ತೊಂದು ಸ್ವಲ್ಪ ತಗೊಂಡ್ರೆ ಕಾಲಿಗೂ ಬರುತ್ತೆ ಈ ರೀತಿ. ಇದೊಂದು ಸ್ವಲ್ಪ ಅಂದರೆ ಇಡೀ ಬೆನ್ನಿಗೆಲ್ಲ ಆದರೆ ಒಂದು ವಾರ ಹೀಗೆ ಮಾಡ್ಬೋದು, ವಾರ ಜಾಸ್ತಿನೂ ಕೂಡ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿದರೆ ಸಾಕಾಗತ್ತೆ. ಅಂದರೆ ಏನು ಅಲ್ಲಿ ಗೊತ್ತಾ, ಅದು ಡ್ರೈ ಆಗಬೇಕು, ಡ್ರೈ ಆಗಬಾರ್ದು ನಮ್ಮ ಸ್ಕಿನ್ನು. ಅದಕ್ಕೆ ನಾವು ಇದನ್ನು ಅಪ್ಲೈ ಮಾಡ್ಕೋಬೇಕು. ಇದರಲ್ಲಿ ಎಲ್ಲವೂ ಇದೆ ಅಲ್ವಾ, ನೋಡಿ ಎಷ್ಟು ನಿಮ್ಗೆ ಹೊರಗಡೆ, ಓಕೆನಾ. ಚಳಿಗಾಲ ಬಂದಾಗ ಈ ರೀತಿ ಮಾಡಲೇಬೇಕು. ನೀವು ರಾತ್ರಿನೂ ಕೂಡ ಅಪ್ಲೈ ಮಾಡಿಕೊಂಡು ಮಲ್ಕೋಬೇಕು, ಓಕೆನಾ. ದಿನಕ್ಕೆ 2 ಸಾರಿ ನೀವು ಇದನ್ನು ಅಪ್ಲೈ ಮಾಡಬೇಕು. ನೀವು ಬೆಳಿಗ್ಗೆನೇ ಸ್ನಾನ ಮಾಡ್ತೀರಿ, ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಹೊರಗಡೆ ಹೋಗಬೇಕು ಅಂದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಅಪ್ಲೈ ಮಾಡ್ಕೊಳ್ಳಿ. ಹೊರಗಡೆ ಹೋಗೋ ಟೈಮಿಗೆ ನೀವು ರೆಡಿಯಾಗಿ ಹೋಗ್ಬೋದು. ಮತ್ತು ಮುಖ ಎಲ್ಲ ತೊಳೆಯೋದು ಏನು ಬೇಡ. ಕೆಲವೊಮ್ಮೆ ಮುಖ ಎಲ್ಲ ಒಂದು ರೀತಿ ಬಿರುಕು ಬಂದಿರತ್ತಲ್ವ, ಅದಕ್ಕೂ ಕೂಡ ಅಪ್ಲೈ ಮಾಡ್ಬೋದು ಇದು, ಓಕೆನಾ. ಇಡೀ ಮೈಗೂ ಬರುತ್ತೆ, ಮುಖಕ್ಕೂ ಬರುತ್ತೆ, ತುಟಿಗೂ ಬರುತ್ತೆ, ಅಪ್ಲೈ ಮಾಡ್ಕೋಬಹುದು. ಯೂಸ್ ಮಾಡಿ ಒಂದು ಸಲ, ನಿಮ್ಗೆ ಇದರಲ್ಲಂತೂ ಒಂದು 2 ದಿನದಲ್ಲಂತೂ ನಿಮಗೂ ರಿಸಲ್ಟ್, ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ನಿಮ್ಮ ಸ್ಕಿನ್ನು ಡ್ರೈ ಆಗಲಿಕ್ಕೆ ಕೊಡಲ್ಲ, ಓಕೆನಾ. ಇದರಲ್ಲೆಲ್ಲವೂ ಇರುತ್ತೆ ಅಲ್ವಾ, ಡ್ರೈ ಆಗಲ್ಲ. ಹಾಗೆ ನೀವು ತುಂಬ ತುಂಬ ನೀರನ್ನು ಕುಡೀರಿ, ಇದನ್ನು ಅಪ್ಲೈ ಮಾಡಿ ನೀರು ಕೂಡ ಕುಡೀರಿ. ಆರೋಗ್ಯನೂ ಕೂಡ ಸರಿಯಾಗಿ ಇಟ್ಕೋಬೇಕು ಚಳಿಗಾಲದಲ್ಲಿ, ಓಕೆನಾ. ಅಂದರೆ ಮಳೆಗಾಲಕ್ಕೂ ಚಳಿಗಾಲಕ್ಕೂ ಬೇಸಿಗೆಗಾಲಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ, ಹಾಗಾಗಿ ನೀರಿನ ಅಂಶ ಜಾಸ್ತಿ ಇರಬೇಕು. ಈ ರೀತಿ ಅಪ್ಲೈ ಮಾಡಿ ನೋಡಿ, ನಾನೀಗ ಅಪ್ಲೈ ಮಾಡ್ಕೊಂಡೆ ಅಲ್ವಾ, ನನಗೆ ಏನೂ ಅನ್ನಿಸ್ತಾ ಇಲ್ಲ. ಇದು ಎಲ್ಲಿ ಬೇಕಂದರೂ ಹೋಗ್ಬೋದು. ನಾನು ಕೈಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ. ಈ ಚಳಿಗಾಲದಲ್ಲಿ ಹಾಗೆ ಅಲ್ವಾ, ತುಟಿ ಎಲ್ಲ ಒಣಗಿ ಒಣಗಿ ಬರೋದೆಲ್ಲ ಆಗತ್ತೆ, ತುಟಿಯ ಸುತ್ತಲೂ ಎಲ್ಲ ಒಂದು ರೀತಿ ಆಗತ್ತೆ ಅಲ್ವಾ, ಅದಕ್ಕೂ ನೀವು ಅಪ್ಲೈ ಮಾಡ್ಬೋದು. ನಿಮಗೇನಾದರೂ ಇದಕ್ಕೂ ಇನ್ನೂ ಚೆನ್ನಾಗಿರೋದು ಬೇಕು ತುಟಿಗೆ ಅಂದರೆ ನಾವು ಲಿಪ್ ಬಾಂಬನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಹೊರಗಡೆ ಹೋಗ್ಬೋದು. ಅದು ತುಂಬ ಬೆಸ್ಟು. ಹೊರಗಡೆ ಹೋಗುವಾಗ ನೀವು ಮನೆಯಲ್ಲಿದ್ದಾಗ ಇದನ್ನು ಅಪ್ಲೈ ಮಾಡ್ಕೋಬೋದು ತುಟಿಗೆ, ಓಕೆನಾ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ ನಾವು ಇದನ್ನು ಅಪ್ಲೈ ಮಾಡ್ಕೋಬೋದು.
ಓಕೆನಾ? ರೆಡಿ ಮಾಡ್ಕೋಬೋದು ಮನೇಲಿ, ಜಾಸ್ತಿ ಖರ್ಚೇ ಇಲ್ಲ. ಈ ಟೈಮಲ್ಲಿ ಒಂದಿಷ್ಟು ವಸ್ತು ತಂದ್ಕೊಬಿಟ್ರೆ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಆಯಿತು. ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ತುಂಬ ಖರ್ಚು ಇಲ್ಲ, ಒಳ್ಳೆ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಪೋರ್ಟ್ ಮಾಡಿ, ಓಕೆನಾ? Thank you. Video ನೋಡಿದ ಎಲ್ರಿಗೂ.